Hey guys, welcome back to my YouTube channel. So Roopasridhar vlogsಗೆ ಸ್ವಾಗತ. ಇವತ್ತಿನ ವ್ಲಾಗ್ನ <laughs> ಶುರು ಮಾಡಿದ್ದೀನಿ. ಅಮ್ಮ ಊರಿಗೆ ಹೋಗ್ತಾ ಇದ್ದೀನಿ ಅಂತ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ
ಹೇಳಿದ್ದೆ. ಇವಾಗ ಬ್ಯಾಗ್ ಪ್ಯಾಕ್ ಮಾಡೋಣ ಅಂತೇಳಿ ಶುರು ಮಾಡಿಕೊಂಡೆ ಸ್ನೇಹಿತರೆ. ನನ್ನ ಮಗಳಿಗೆ ಒಂದು ಜೊತೆ ಸ್ಲಿಪ್ಪರ್ ಕೊಡ್ಸೋಣ ಅಂತೇಳಿ ಕರ್ಕೊಂಡು ಬಂದಿದ್ದೀನಿ ಇಲ್ಲಿ ಮನೆ ಹತ್ರನೇ. ಕ್ರ್ಯಾಕ್ಸಲ್ಲಿ ನೋಡಿದ್ವಿ, ಚೆನ್ನಾಗಿರೋದು ಇಬ್ರಿಗೂ ಒಂದೇ ರೀತಿ ಇರೋವಂಥದ್ದನ್ನ ತೊಗೊಂಡ್ವಿ, ಚೆನ್ನಾಗಿತ್ತು. ತ್ರಿಶೂಲಂತೂ ತುಂಬಾ ಹಠ ಮಾಡ್ದ. ಅವನು ಟ್ರಯಲ್ ನೋಡಿದ್ಮೇಲೆ ತಿರುಗಿ ಮತ್ತೆ ಸ್ಲಿಪ್ಪರ್ ತೆಗಿತಾನೆ ಇರಲಿಲ್ಲ, ತುಂಬ ಅಳ್ತಾನೆ ಇದ್ದ. ಸರಿ ಅಂತೇಳಿ ಹಂಗೆ ಹಾಕ್ಸ್ಕೊಂಡು ಕರ್ಕೊಂಡು ಬಂದ್ವಿ. ಸೊ ಒಂದು ನಾಲ್ಕೈದು ಥರ ನೋಡಿದ್ವಿ. ಈ ಗ್ರೇ ಮತ್ತು ಆರೆಂಜ್ ಇದೆಯಲ್ಲ, ಸೊ ಈ ರೀತಿ ತೊಗೊಂಡ್ವಿ. ನಾನು ವೈಟಲ್ಲಿ ಕೇಳಿದೆ, ವೈಟ್ ಸಿಗಲಿಲ್ಲ. ಸರಿ ಅಂತೇಳಿ ಇದನ್ನೇ ತೊಗೊಂಡು, ಎಲ್ಲ ಎರಡೆರಡೇ ಕಲರ್ ಇದ್ದಿತ್ತು. ಇನ್ನೊಂದು ರೆಡ್ಡು ಬ್ಲ್ಯಾಕ್ ಇತ್ತು. ಸೊ ಅದು ಬೇಡ ಅಂತೇಳಿ ತೊಗೊಳ್ಳಿಲ್ಲ. ಯಾಕಂದರೆ ತ್ರಿಷಿಕಾ ಒಂದು UKG LKGಲಿದ್ದಾಗ ಆ ರೀತಿ ಕೊಡಿಸಿದ್ವಿ. ತಿರ್ಗಿ ಮತ್ತೆ ರಿಪೀಟ್ ಅದೇ ರೀತಿ ಆಗುತ್ತೆ ಅಂತೇಳಿ ಬ್ಲ್ಯಾಕ್ ಕ್ಯಾನ್ಸಲ್ ಮಾಡಿಬಿಟ್ಟು ಈ ರೀತಿ ಗ್ರೇ ಮತ್ತು ಆರೆಂಜ್ ಇರೋಂಥ ಕಾಂಬಿನೇಷನ್ ಸ್ಲಿಪ್ಪರ್ ತೊಗೊಂಡ್ವಿ. ಸೊ ಇಬ್ರಿಗೂ ಒಂದೇ ರೀತಿ ಸಿಕ್ತು, ಚೆನ್ನಾಗಿದೆ, ಖುಷಿ ಆಯಿತು ಅವರಿಬ್ರಿಗೆ ಸ್ಲಿಪ್ಪರ್ ಕೊಡಿಸಿದ್ರಿಂದ. ಮಕ್ಕಳು ತುಂಬ ಬೇಗನೆ ಬೆಳೀತಾರೆ ಸ್ನೇಹಿತರೆ. ನನ್ನ ಮಗಳಿಗೆ ಈಗ ಒಂದು 6 ಮಂತ್ಸ್ ಆಗಿತ್ತು ಅಷ್ಟೇ, ಅವಳಿಗೆ ಶೂ ಕೊಡಿಸಿ ಆಲ್ರೆಡಿ ಟೈಟ್ ಆಗಿಬಿಟ್ಟಿದೆ. ಹಾಗಾಗಿ ಸೊ ಹೊಸ ಶೂ ಕೊಡಿಸಿದ್ವಿ. ಇವಾಗ ನಾನು ವೈಟಲ್ಲಿ ತೊಗೊಡೋಣ, ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ ಅಂದ್ಕೊಂಡೆ, ಬಟ್ ವೈಟ್ ಸಿಗಲಿಲ್ಲ. ಸರಿ ಅಂತೇಳಿ ಅರ್ಜೆಂಟ್ ಇರೋದ್ರಿಂದ ಬೆಳಿಗ್ಗೆನೇ ಊರಿಗೆ ಹೋಗ್ಬೇಕಲ್ಲ ಅಂತೇಳಿ ಸದ್ಯಕ್ಕೆ ಇದನ್ನು ತೊಗೊಂಡಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಪಾಪುಗೆ ತುಂಬಾ ಇಷ್ಟ ಆಯಿತು, ಅವ್ನು ಸಖತ್ ಖುಷಿ ಖುಷಿಯಾಗಿದ್ದಾನೆ. ಸೊ ಮನೆಗೆ ಬಂದರೂ ಕೂಡ ಅವನು ಹಾಕೊಂಡು ಓಡಾಡ್ತಾನೆ ಇದ್ದ. ಸೊ ಇವಾಗ bagpacking ಶುರು ಮಾಡಿದ್ದೀನಿ. ನೈಟ್ 11 ಗಂಟೆ ಆಗಿದೆ ಸ್ನೇಹಿತರೆ. ದೆವ್ವಗಳು ಓಡಾಡೋ ಹೊತ್ತಲ್ಲಿ ನಾನು ಪ್ಯಾಕ್ ಮಾಡ್ಕೊಂಡು ಕೂತಿದ್ದೀನಿ. ನನ್ನ ಮಗ ನೋಡಿ ಬ್ಯಾಗಲ್ಲಿ ಏನೇನು ಇಟ್ಟವನೆ ಅಂತೇಳಿ ಸಂಜೆ ನಾನು ತೆಗೆದಿಟ್ಟಿದ್ದೆ ಪ್ಯಾಕ್ ಮಾಡೋಣ ಅಂತೇಳಿ. ಅವನು ಟೋಪಿ, ಶೂ, ಬಾಲ್ ಎಲ್ಲನೂ ತುಂಬಿಟ್ಟವನೆ. ಇವಾಗ ತೆಗಿತಾ ಇದ್ದೀನಿ ನಾನು. ಸೊ ಅವಾಗೇನೆ ಪ್ಯಾಕ್ ಮಾಡೋಣ ಅಂದ್ಕೊಂಡೆ, ಬಿಡ್ತಾನೆ ಇರಲಿಲ್ಲ. ಸರಿ ಅಂತೇಳಿ ಅವ್ರನ್ನೆಲ್ಲ ಊಟ ತಿನ್ನಿಸಿ ಮನಗಿಸಾದ್ಮೇಲೆ ಪ್ಯಾಕ್ ಮಾಡೋಣ ಅಂದ್ಕೊಂಡು ಇವಾಗ ಶುರು ಮಾಡಿದ್ದೀನಿ. ಒಂದು 4 ಸ್ಯಾರಿ ತೊಗೊಂಡಿದ್ದೀನಿ, ಸಿಂಪಲ್ ಸ್ಯಾರಿ.
ಸೊ ವೀಡಿಯೋಸ್ ಮಾಡೋದಕ್ಕೆ ಬೇಕಾಗುತ್ತೆ ಅಂತೇಳಿ ತೊಗೊಂಡಿದ್ದೀನಿ ಸ್ನೇಹಿತರೆ. ಸೊ ಹೇಗಿದ್ದರೂ ಹಳ್ಳಿ ಕಡೆ ಹೋಗ್ತಿದ್ದೀನಲ್ವ, ಸೊ ಅಮ್ಮ ಮನೇಲಿ ಚೆನ್ನಾಗಿರುತ್ತೆ ವೀಡಿಯೋಸ್ ಮಾಡೋಕ್ಕೆ ಅಂತೇಳಿ ಇಟ್ಕೊಂಡಿದ್ದೀನಿ. ಗೊತ್ತಿಲ್ಲ ಮಾಡೋಕ್ಕಾಗುತ್ತೋ ಇಲ್ವೋ, ಬಟ್ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಬ್ಲೌಸ್ ಪೀಸು ಮತ್ತು ಪೇಟಿಕೋಟು ಎಲ್ಲವನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ನೋಡಬೇಕು, ಟೈಮ್ ಇದ್ದರೆ ಮಾಡ್ತೀನಿ. ಕೆಲವೊಂದು ವೀಡಿಯೋಸ್ ಮಾಡಬೇಕು ಅಂದ್ಕೊಂಡು ಮೈಂಡಲ್ಲಿ ಇಟ್ಕೊಂಡಿದ್ದೀನಿ, ನೋಡೋಣ ಆಗುತ್ತೋ ಏನೋ ಅಂತೇಳಿ. ಸೊ ಅದರದ್ದು ಪೆಟಿಕೋಟ್ ತೊಗೊಂಡಿದ್ದೀನಿ. ಇದು ನೈಟಿಗೆ ಮತ್ತು ಸ್ಯಾರಿಗೂ ಕೂಡ ಆಗುತ್ತೆ ಅಂತೇಳಿ ಒಂದು 5 ಇಟ್ಕೊಂಡಿದ್ದೀನಿ. ಸೊ ಮತ್ತು ಇನ್ನರ್ ವೇರೆಲ್ಲ ಈ ಜಿಪ್ಪಲ್ಲಿ ಇಟ್ಕೊಂಡೆ. ಸೊ ಇದು ಒಂದೆರಡು ರೆಡಿಮೇಡ್ ಬ್ಲೌಸ್ ತೊಗೊಂಡಿದ್ದೀನಿ. ಸೊ ಅಮ್ಮನ ಸ್ಯಾರಿ ಯಾವುದಾದ್ರು ಹಾಕ್ಕೊಂಡ್ರೆ ಮ್ಯಾಚ್ ಆಗುತ್ತೆ ಅಂತೇಳಿ. ಸೊ ಒಂದಷ್ಟು ನೈಟಿ ತೊಗೊಂಡಿದ್ದೀನಿ, ಒಂದು 3, ಸಮ್ಮರ್ ಆಗಿರೋದ್ರಿಂದ. ಸೊ ನೈಟಿ ಬೆಸ್ಟ್ ಅಂದ್ಕೊಳ್ತೀನಿ, ಹಂಗಾಗಿ ನೈಟಿ ತೊಗೊಂಡಿದ್ದೀನಿ. ಹಳ್ಳಿ ಕಡೆ ಇನ್ನೂ ಸೆಕೆ ಜಾಸ್ತಿ ಇರುತ್ತೆ ಸೀಟ್ ಮನೆ ಆಗಿರೋದ್ರಿಂದ. ಮತ್ತು ಡೈಲಿ ಯೂಸ್ಗೆ ಅಂತೇಳಿ ಒಂದಷ್ಟು ಟಾಪು ಮತ್ತು ಲೆಗಿನ್ಸ್ ತೊಗೊಂಡಿದ್ದೀನಿ. ನಾವು ಯೂಟ್ಯೂಬ್ ವಿಡಿಯೋ ಮಾಡೋದ್ರಿಂದ ಯಾವಾಗಲೂ ನೈಟಿ ಹಾಕ್ಕೊಂಡು ವಿಡಿಯೋ ಮಾಡೋಕ್ಕಾಗಲ್ಲ. ಅದರಲ್ಲೂ ನೈಟಿ ಹಾಕ್ಕೊಂಡು ವಿಡಿಯೋ ಮಾಡಿದ್ರೆ ನಮ್ಮ ಮನೆಯವರಂತೂ ಬೈತಾನೆ ಇರ್ತಾರೆ, ನನ್ನ ಹಸ್ಬೆಂಡು. ಸೊ ಹಾಗಾಗಿ ಡ್ರೆಸ್ಗಳು ತೊಗೊಂಡಿದ್ದೀನಿ. ಹಾಗೆ ಒಂದಷ್ಟು ಲೆಗಿನ್ಸು ತೊಗೊಂಡಿದ್ದೀನಿ ಒಂದಿಷ್ಟು. ಇದೆಲ್ಲ ಯೂಸ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೂ ಕೂಡ ಅಮ್ಮನ ಮನೆಗೆ ಹೋಗೋ ಒಂದು ಖುಷೀಲಿ ಎಲ್ಲನೂ ತೊಗೊಳ್ತಾ ಇದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವೀಡಿಯೋಸ್ ಮಾಡೋಣ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಒಂದು ಟೀ ಶರ್ಟ್ ತೊಗೊಂಡಿದ್ದೀನಿ. ಟೀ ಶರ್ಟ್ ನಾನು ಯಾವತ್ತೂ ಹೊರಗಡೆ ಎಲ್ಲ ಹಾಕ್ಕೊಳ್ಳೋದಿಲ್ಲ. ಇದೇನಿದ್ರು ನೈಟ್ ಮಲ್ಕೊಳ್ಳುವಾಗ ಹಾಕೋತೀನಿ. ತುಂಬ ಸೆಕೆ ಇರೋದ್ರಿಂದ ನೈಟ್ ಹೊತ್ತು ಮಾತ್ರ ಯೂಸ್ ಮಾಡ್ತೀನಿ ಅಷ್ಟೇ. ನಾನು ಹೊರಗಡೆ ಎಲ್ಲ ನಾನು ಡೈಲಿ ರೆಗ್ಯುಲರಾಗೆಲ್ಲ ಹಾಕ್ಕೊಳ್ಳೋದಿಲ್ಲ ಸ್ನೇಹಿತರೆ. ಸೊ ಒಂದೆರಡು ಪ್ಲಾಜೋ ಪ್ಯಾಂಟ್ ತೊಗೊಂಡಿದ್ದೀನಿ. ಸೊ ಇದಿಷ್ಟು ನನ್ನ ಲಗೇಜ್ ಅಂತಲೇ ಹೇಳ್ಬೋದು. ಇನ್ನೊಂದೆರಡು ಹೊಸ ಟಾಪು ಮತ್ತು ಟೀ ಶರ್ಟ್ ತೊಗೊಂಡಿದ್ದೆ. ಸೊ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಇರಲಿ ಇನ್ ಕೇಸ್ ಅಂತೇಳಿ ಬೇಕಾಗಬಹುದು ಅಂತ ಎಕ್ಸ್ಟ್ರಾ ಒಂದಷ್ಟು ತೊಗೊಂಡಿದ್ದೀನಿ. ಒಂದು 20 ದಿನಕ್ಕಾಗುವಷ್ಟು ಬಟ್ಟೆ ತೊಗೊಂಡು ಹೋಗ್ತಾಯಿದ್ದೀನಿ. ಒಂದು 2 ಬ್ಯಾಗಷ್ಟು ಲಗೇಜ್ ತೊಗೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಸೊ ಇದು ಫಸ್ಟ್ ನನ್ನ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಮುಗಿದ ಮೇಲೆ ನನ್ನ ಮಕ್ಕಳಿಗೆ ಬಟ್ಟೆಗಳೆಲ್ಲ ಪ್ಯಾಕ್ ಮಾಡ್ತೀನಿ, ಅವ್ರ ಬ್ಯಾಗು. ಸೊ ಅವ್ರದ್ದಂತೂ ತುಂಬಾ ಇರುತ್ತೆ. ಟೀ ಶರ್ಟು ಶಾರ್ಟ್ಸ್ ಎಲ್ಲ ಜಾಸ್ತಿ ತೊಗೊಬೇಕಲ್ವ. ಸೊ ಹಾಗಾಗಿ ಇದು ಹೊಸ ಟಾಪು ಮತ್ತು ಹೊಸ ನೈಟಿ ತೊಗೊಂಡಿದ್ನಲ್ಲ, ಅದನ್ನೇ ಇಟ್ಕೊಂಡಿದ್ದೀನಿ. ಇದು ಎಲ್ಲೋ ಟೀ ಶರ್ಟು ಇವಾಗ ಬೆಳಿಗ್ಗೆಗೆ ಹಾಕೊಂಡು ಹೋಗೋದಕ್ಕೆ ಅಂತ ತೆಗ್ದಿಡ್ತಾ ಇದ್ದೀನಿ. ಸೊ ಹೀಗೆ ನನ್ನ ಮಗಳು ಕೂಡ ಪಿಂಕು ಪ್ಯಾಂಟು ಮತ್ತು ಬ್ಲೂ ಕಲರು. ಸೊ ಇದೆಲ್ಲ ಹೊಸದು. ಒಂದಷ್ಟು ಶಾರ್ಟ್ಸ್ ತೊಗೊಂಡಿದ್ದೀನಿ ಇಬ್ರಿಗೂ.
ಸೊ ನೋಡ್ತಾ ಇರ್ಬೋದು, ಎಲ್ಲ ಕಲರ್ಫುಲ್ಲಾಗಿದೆ. ಸೊ ನಗು ಬರ್ತಾಯಿತ್ತು ನನಗೆ ಅದನ್ನು ನೋಡಿ. ನೋಡ್ತಾ ಇರ್ಬೋದು ನೀವು, ಎಲ್ಲ ಒಂಥರ ಚೆನ್ನಾಗಿದೆ ಕ್ಯೂಟ್ ಕ್ಯೂಟಾಗಿ. ಸೊ ಅದೆಲ್ಲ ಒಂದೇ ಕವರಲ್ಲಿ ಹಾಕ್ತಾಯಿದ್ದೀನಿ. ಸೊ ನನ್ನ ಬ್ಯಾಗು ಫುಲ್ ಕಂಪ್ಲೀಟಾಗಿ ಪ್ಯಾಕ್ ಆಯಿತು. ಈಗ ನನ್ನ ಮಕ್ಕಳಿಗೆ ಸೊ ಇದೊಂದು ಬ್ಯಾಗಲ್ಲಿ ನಾನು ಅವ್ರಿಗೆ ಸಪ್ರೇಟ್ ಅವ್ರದ್ದೇ ಆದಂಥ ಬಟ್ಟೆಗಳನ್ನ ಇಡ್ತಾಯಿದ್ದೀನಿ. ಸೊ ಒಂದೆರಡು ಒಂದು ಡ್ರೆಸ್ಸು ಮತ್ತು ಒಂದು ಫ್ರಾಕ್ ತೊಗೊಂಡಿದ್ದೀನಿ. ಟೆಂಪಲ್ಗೆ ಏನಾದರೂ ಹೋದರೆ ಬೇಕಾಗಬಹುದು ಅಂತೇಳಿ. ನನ್ನ ಮಗನಿಗೂ ಅಷ್ಟೇ. ಸೊ ಶರ್ಟು ಪ್ಯಾಂಟ್ಗಳೆಲ್ಲ ತೊಗೊಂಡಿದ್ದೀನಿ. ಸೊ ಕಬ್ಬಾಳಿಗೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಇದೆ, ನೋಡೋಣ. ಸೊ ಆದರೆ ವೀಡಿಯೋಸ್ ಎಲ್ಲ ಮಾಡ್ತೀನಿ. ಒಂದಷ್ಟು ಶಾರ್ಟ್ಸು ಮತ್ತು ಫ್ರಾಕ್ಗಳು, ಮಿಡಿ ಇದೆಲ್ಲ ತೊಗೊಂಡಿದ್ದೀನಿ ನನ್ನ ಮಗಳಿಗೆ ಮಗನಿಗೆ ಇಬ್ರಿಗೂ ಸೇರಿ. ಮಕ್ಕಳು ಬಟ್ಟೆ ಎಷ್ಟು ತೊಗೊಂಡ್ರು ಒಂದು ದಿನಕ್ಕೆ 2-3 ಬಿಚ್ಚಾಕ್ತಾ ಇರ್ತಾರೆ ಅವರು. ನೀರು ಚೆಲ್ಲೋದ್ರು ಸಾಕು ಮತ್ತು ಯಾವ ಅಂತೇಳಿ ತೆಗಿತಾ ಇರ್ತಾನೆ ನನ್ನ ಮಗ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಇದು ಬನಿಯನ್ಗಳು ತೊಗೊಂಡಿದ್ದೆ ಒಂದು 4. ಸೊ ಅದನ್ನು ಕೂಡ ಅದರಲ್ಲೇ ಇಟ್ಕೊಂಡಿದ್ದೀನಿ. ಇದೆಲ್ಲ ಪ್ಯಾಕಿಂಗ್ ಎಲ್ಲ ಆಯಿತು ಸ್ನೇಹಿತರೆ. ಇನ್ನೇನಿದ್ರು ಪ್ಯಾಂಪರ್ಸ್. ಸೊ ನನ್ನ ಮಗನಿಗೆ ಪ್ಯಾಂಪರ್ಸ್ದೊಂದು ಎತ್ಕೊಬೇಕಷ್ಟೆ. ಸೊ ಅದು ಹಾಲಲ್ಲಿದೆ, TV unit ಹತ್ರನೇ ಇಟ್ಬಿಟ್ಟಿದ್ದೀನಿ. ಸೊ ಬೆಳಿಗ್ಗೆ ತೊಗೊಂಡ್ರೆ ಆಯಿತು ಅಂತೇಳಿ ಅಂದ್ಕೊಂಡೆ. ಸೊ ಬೆಳಿಗ್ಗೆ ಹಾಕ್ಕೊಂಡು ಹೋಗೋ ಬಟ್ಟೆಗಳನ್ನು ಕೂಡ ಇದೇ ಕವರಲ್ಲಿ ಇಟ್ಟಿದ್ದೀನಿ. ಸೊ ಈಸಿಯಾಗಿ ಸಿಗಲಿ ಅಂತೇಳಿ. ನೋಡಿ, ಇದಿಷ್ಟು ಪ್ಯಾಕಿಂಗ್ ಆಯಿತು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.